ಅರೆಕಾಡು ಬಳಂಜಿಗೆರೆಯ ಐದ್ರೋಡಮ್ಮ ಚಾಮುಂಡೇಶ್ವರಿ ದೇವಾಲಯದ ಹದಿನೇಳನೇ ವರ್ಷದ ದೀಪಾವಳಿ ಹಬ್ಬದ ವಾರ್ಷಿಕೋತ್ಸವ ಅಕ್ಟೋಬರ್ ಇಪ್ಪತ್ತು, ಇಪ್ಪತ್ತೊಂದರಂದು ವಿವಿಧ ಪೂಜಾ ಕಾರ್ಯಕ್ರಮಗಳೊಂದಿಗೆ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಸೋಮವಾರದಂದು ಸಂಜೆ ಐದು ಗಂಟೆಗೆ ಪೂಜಾ ಕಾರ್ಯಗಳು ಪ್ರಾರಂಭಗೊಂಡು ಏಳು ಗಂಟೆಗೆ ಮಹಾಪೂಜೆ ನಡೆಯಿತು. ಮಂಗಳವಾರ ಬೆಳಿಗ್ಗೆ ಏಳು ಗಂಟೆಯಿಂದ ವಿವಿಧ ಪೂಜೆಗಳು ಜರುಗಿದವು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಪೂಜೆ, ತೀರ್ಥ ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ನೆರವೇರಿತು. ಸಿದ್ದಾಪುರ, ನೆಲ್ಲಿಹುದಿಕೇರಿ, ಅರೆಕಾಡು, ಮರಗೋಡು, ಒಂಟಿಯಂಗಡಿ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಗಳಿಂದ ಸಾವಿರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿ ತಾವು ಹರಕೆ ಹೊತ್ತ ಕಾಣಿಕೆಗಳನ್ನು ನೀಡಿ ದೇವರ ದರ್ಶನವನ್ನು ಪಡ್ಕೊಂಡ್ರು. ಈ ಸಂದರ್ಭ ಮಾತನಾಡಿದ ದೇವಾಲಯದ ಪೂಜಾರಿ ರಾಜನ್, ಹದಿನೇಳು ವರ್ಷಗಳ ಹಿಂದೆ ಸಣ್ಣದಾಗಿ ನಡೀತಾ ಇದ್ದ ದೇವಿಯ ಉತ್ಸವಕ್ಕೆ ಇಂದು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದು, ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದ್ದು, ಈ ವರ್ಷ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ ಎಂದರು. ಇಲ್ಲಿಗೆ ಆಗಮಿಸಿ ದೇವಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ರೆ ಭಕ್ತರ ಇಚ್ಛೆಗಳು ಈಡೇರುತ್ತವೆ ಎಂದರು.
ಅಂತ ಹೇಳಿದ್ರೆ, ಈ ತಾಯಿ ಹತ್ರ ಒಂದು ಸಲ ಬಂದು ನಾವು ಬೇಡ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಅದು ಹಿಂದೆ ಮುಂದೆ ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಮೂರನೇ ತಿಂಗಳಾದ್ರೆ ಅದು ಹಾಗೆ ಆಗ್ತದೆ, ಹಾಗೆ ಆಗ್ತದೆ. ಅದರಿಂದ ನಂಬಿದವ್ರನ್ನ ಈ ತಾಯಿ ಕೈ ಬಿಡೋದಿಲ್ಲ. ಕೈ ಬಿಡದ ಕಾರಣದಿಂದ ಇವತ್ತು ಕೂಡ ಮುನ್ನೂರು ಜ ಮುನ್ನೂರು ಜನ ಸೇರಿದಲ್ಲಿ ಹದಿನೇಳು ವರ್ಷ ಹಿಂದೆ ಇವತ್ತು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನಗಳು ಕೂಡ ಪೂಜೆಗೆ ಬರ್ತಾನೆ ಹೋಗ್ತಾ ಇದ್ದಾರೆ.
ದೇವಸ್ಥಾನ ಅರೆಕಾಡು ಸುಮಾರು ಹದಿನೇಳು ವರ್ಷದಿಂದ ನಾವು ಈ ಹಬ್ಬವನ್ನು ಆಚರಿಸ್ಕೊಂಡು ಬರ್ತೀವಿ. ಸುತ್ತಮುತ್ತಲಿನ ನಾಲ್ಕು ಗ್ರಾಮ ಅರೆಕಾಡು ಇರ್ಬೋದು, ಮರಗೋಡು ಇರ್ಬೋದು, ಹೊಸಕೇರಿ ಇರ್ಬೋದು, ಅಬೇಕ್ಮಗ್ಲ ಇರ್ಬೋದು, ನೆಲ್ಲಿಕೆರೆ ಇರ್ಬೋದು, ಸಿದ್ದಾಪುರ ಇರ್ಬೋದು, ಸುಮಾರು ಎಂಟರಿಂದ ಹತ್ತು ಸಾವಿರ ಹತ್ತು ಸಾವಿರ ಜನರು ಸೇರ್ತಾರೆ. ಯಾಕೆಂದರೆ ದೇವರ ನಂಬಿಕೆಯಿಂದ ವರ್ಷಂಪ್ರತಿ ಜಾಸ್ತಿ ಆಗ್ತಾ ಬರ್ತಿದೆ.
ಸಂದರ್ಭದಲ್ಲಿ ನಾವು ಯಾವಾಗಲೂ ವರ್ಷ ವರ್ಷ ಪ್ರತಿ ದೀಪಾವಳಿ ಹಬ್ಬವನ್ನು ಆಚರಿಸ್ಕೊಂಡು ಬರ್ತಾ ಇದ್ವಿ. ಈ ವರ್ಷದ ಅಧ್ಯಕ್ಷತೆಯನ್ನು ನೆಲಮಕ್ಕಡ ಪ್ರಕಾಶನವರು ವಹಿಸಿಕೊಂಡು, ಹಾಗೆ ಪೂಜಾರಿಯಾದ ಗಣೇ ರಾಜನವರು, ಹಾಗೆ ಖಜಾಂಚಿಯಾದ ವಿನೋದ್ ಅವರು, ಗಣೇಶ್ ಅವರು,
ಚಂದ್ರ ಚಂದ್ರ.
ಲೋಕೇಶ್ ಅವರು, ಚಂದ್ರನವರು ಮತ್ತು.
ಆಡಳಿತ ಮಂಡಳಿ ವತಿಯಿಂದ ಉತ್ಸವಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ದೇವರ ಪ್ರಸಾದ ಮತ್ತು ಆಡು ಮತ್ತು ಕೋಳಿ ಮಾಂಸದ ಖಾದ್ಯದ ಅನ್ನ ಸಂತರ್ಪಣೆಯನ್ನು ವಿತರಿಸಲಾಯಿತು. ಈ ಸಂದರ್ಭ ದೇವಾಲಯದ ಅಧ್ಯಕ್ಷ ಪ್ರಕಾಶ್, ಪ್ರಮುಖರಾದ ಜಯಣ್ಣ, ಕಚ್ಚಣ್ಣ, ಅಪ್ಪು, ರವೀಂದ್ರ, ವಿನು, ವೆಂಕಟೇಶ್, ದೇವಾಲಯದ ಅರ್ಚಕ ರಾಕೇಶ್ ಸೇರಿದಂತೆ ಆಡಳಿತ ಮಂಡಳಿಯ ಸದಸ್ಯರು ಪಾಲ್ಗೊಂಡಿದ್ದರು. KODAGU CHANNEL NEWS, Subramani, Siddapura.